ಬಿಹಾರದ ಚುನಾವಣೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಂಶ ಅಂಕಿಅಂಶಗಳು ಆಚೆ ಬರಲಿಕ್ಕೆ ಶುರುವಾಗಿದೆ. ಯಾರು ಗೆಲ್ತಾರೆ ಬಿಹಾರದ ಚುನಾವಣೆಯನ್ನು ಅಂತ ಹೇಳಿ, ಎನ್ ಡಿ ಎ ಕಥೆ ಏನಾಗಬಹುದು, I N D I A ಈ ಒಂದು ಕೂಟದ ಕಥೆ ಏನಾಗಬಹುದಾಗತ್ತೆ, ಇತರರು ಯಾವ ರೀತಿ ರೋಲ್ ಪ್ಲೇ ಮಾಡ್ತಾರೆ ಅಂತೇಳಿ. ಇತರರು ಅಂತ ಬಂದಾಗ ಜನಸುರಾಜ್ ಪಕ್ಷ ಕೆಲವರು ಹೇಳ್ತಾ ಇದ್ದಾರೆ ಕಿಂಗ್ ಮೇಕರ್ ಆಗಿಬಿಡ್ತಾರೆ ಇವರು. ಜನಸುರಾಜ್ ಅಂದರೆ ಯಾರು? prashant kishor ಪಾರ್ಟಿ. prashant kishor ಅಂದರೆ ಯಾರು? ಅನೇಕ ರಾಜಕೀಯ ಪಕ್ಷಗಳಿಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಗೆಲುವಿಗೆ ಕಾರಣರಾಗಿದ್ದಂತಹ ಚುನಾವಣಾ ನಿಪುಣ. ಕಟ್ಟ ಕಡೆಗೆ ಬೇರೆ ಬೇರೆ ಪಾರ್ಟಿಗಳಿಗೆ ಹೋಗಿ ನಾನೇ ಯಾಕೆ ಐಡಿಯಾಗಳನ್ನ ಕೊಟ್ಟು ವೇಸ್ಟ್ ಮಾಡ್ಕೊಳ್ಳಿ, ನಾನೇ ಒಂದು ಪಾರ್ಟಿ ಮಾಡಿಬಿಡ್ತೀನಿ ಅಂತ ಹೇಳಿ ಬಿಹಾರದಲ್ಲಿ ಅವರ ಒಂದು ಪಾರ್ಟಿ ಅದೃಷ್ಟ ಪರೀಕ್ಷೆಗೆ ಈ ಬಾರಿ ಇಳಿದಿದ್ದಾರೆ ಅವರು, ಜನಸುರಾಜ್ ಪಕ್ಷ ಅಂತ ಹೇಳಿ. ಇದರ ಮಧ್ಯೆ ಇದೇ nitish kumar ನರೇಂದ್ರ ಮೋದಿ ಅವರ ಮ್ಯಾಜಿಕ್ ಈ ಬಾರಿ ಬಿಹಾರದ ವಿಧಾನಸಭಾ ಚುನಾವಣೆ ವರ್ಕ್ ಆಗುತ್ತಾ, ಅಥವಾ rahul gandhi ಏನೆಲ್ಲ ರ್ಯಾಲಿಗಳನ್ನು ಮಾಡಿಕೊಂಡು ಬಂದರೋ, ಮತ ಚೋರಿ ವೋಟ್ ಚೋರಿ ಅಭಿಯಾನಗಳನ್ನು ಮಾಡಿದ್ರು, ಬುಲೆಟ್ ಸವಾರಿಗಳನ್ನು ಮಾಡಿದ್ರು, ಇಡೀ ಬಿಹಾರದಾದ್ಯಂತ ಸಂಚರಿಸಿದ್ದಾರೋ, ಇದೇನಾದರೂ ಕೈ ಹಿಡಿಯಬಹುದಾಗತ್ತಾ? ನಿಜಕ್ಕೂ ಕಾಂಗ್ರೆಸ್ನ ಭದ್ರಕೋಟೆ ಬಿಹಾರದಲ್ಲಿ ಛಿದ್ರವಾಗಿ ಯಾವ ಕಾಲ ಆಯಿತು? ಎಷ್ಟು ದಶಕಗಳು ಉರುಳಿ ಹೋಗಿದೆ? ಬಿಹಾರದಲ್ಲಿ ಅಷ್ಟು ಈಸಿ ಇಲ್ವಾ? ಒಂದು ವೇಳೆ Rahul ಗಾಂಧಿಯಿಂದ ಹೆಲ್ಪ್ ಆಗುವುದಾದರೆ ಹೆಲ್ಪ್ ಆಗುವುದಾದರೆ ಲಾಲೂ ಪ್ರಸಾದ್ ಯಾದವ್ ಅವರ ಮಗನನ್ನು ಸಿ ಎಂ ಮಾಡಬಹುದಾಗತ್ತಾ ಇವರು? ಅದು ಸಾಕಾಗತ್ತಾ ಇವರಿಗೆ ಅಂಥೇಳಿ ಅನೇಕ ವಿಚಾರಗಳು. ಇದರ ಮಧ್ಯದಲ್ಲಿ ಒಂದಷ್ಟು ಸಮೀಕ್ಷೆಗಳು ಕೂಡ ಆಚೆ ಬರಲಿಕ್ಕೆ ಶುರುವಾಗಿದೆ. ಎಲ್ಲ ಸಮೀಕ್ಷೆಗಳನ್ನು ಸೇರಿ ಒಂದು ಕಡೆ ಹಾಕಿದಾಗ ಈ ಸಮೀಕ್ಷೆಗಳು ಒಂದು ರೀತಿಯಲ್ಲಿ ಎಲ್ಲ ಸಮೀಕ್ಷೆಗಳನ್ನು ಒಂದು ಬುಟ್ಟಿಗೆ ಹಾಕಿ ನೋಡಿದಾಗ ತುಂಬ ಅರ್ಲಿ ಆಗಬಹುದು, ಇದು ತುಂಬ ಅರ್ಲಿ ಆಗಬಹುದು, ಇರಲಿ. ಆದರೂ ಸಮೀಕ್ಷೆಯಲ್ಲಿ ಸರ್ಕಾರದ ಚುಕ್ಕಾಣಿ ಯಾರಿಗೆ ಅಂತ ಬಂದಾಗ ನೂರ ಐವತ್ತರಿಂದ ನೂರ ಅರವತ್ತು ಸೀಟ್ಗಳು ಎನ್ ಡಿ ಎಗೆ ಹೋಗಬಹುದು ಅಂತ ಹೇಳ್ತಾ ಇದೆ ಸಮೀಕ್ಷೆಗಳು. ಸಮೀಕ್ಷೆಗಳ ಸಾರಾಂಶ ಮಾತ್ರ ಇಡ್ತಾ ಇದ್ದೀನಿ ನಾನಿಲ್ಲಿ. ಇನ್ನೊಂದು ಕಡೆ I N D I ಎಗೆ ಚೆಕ್ ಮಾಡಿಕೊಂಡಾಗ ಎಪ್ಪತ್ತರಿಂದ ಎಂಬತ್ತೈದು ಅಂತ ಹೇಳಬಹುದಾಗಿದೆ, ಇತರರಿಗೆ ಒಂಬತ್ತರಿಂದ ಹನ್ನೆರಡು ಅಂತ ಹೇಳಿ. ಹಾಗಾಗಿ ಹಾಗಾದರೆ ಚಾನ್ಸೇ ಇಲ್ವಾ ಇಂಡಿಯಾ ಕೂಟಕ್ಕೆ ಅಂತ ಬಂದು ಬಂದರೆ, ಕೆಲ ಸಮೀಕ್ಷೆಗಳು ಪ್ರಧಾನವಾಗಿ ಐದು ಹತ್ತು ಸೀಟ್ ಮಾತ್ರ ಎನ್ ಡಿ ಎಗೂ ಇಂಡಿಯಾಗೂ ವ್ಯತ್ಯಾಸ ಬರಬಹುದಾಗುತ್ತೆ, ಆ ಮಟ್ಟದ ನೆಕ್ ಟು ನೆಕ್ ಫೈಟ್ ಬಿಹಾರದಲ್ಲಿರುತ್ತೆ ಅಂತ ಹೇಳಿ ಕೆಲ ಸಮೀಕ್ಷೆಗಳು ಮಾತಾಡ್ತಾ ಇದೆ. ಇದರ ಮಧ್ಯದಲ್ಲಿ ಜನಸುರಾಜ್ ಪಕ್ಷ ಹತ್ತು ಗೆಲ್ತಾರೋ ಹದಿನೈದು ಗೆಲ್ತಾರೋ ಇಪ್ಪತ್ತು ಗೆಲ್ತಾರೋ ಬೇರೆ ವಿಚಾರ, ಅವರು ನಿರ್ಜವಾದಂಥ ನಿರ್ಣಾಯಕ ಪಾತ್ರವನ್ನು ಬಿಹಾರದ ಚುನಾವಣೆಯಲ್ಲಿ ವಹಿಸ್ತಾರೆ ಅಂತ ಒಂದು ವಿಚಾರ. ಇನ್ನು ಪಾರ್ಟಿ ವೈಸ್ ಬಂದರೆ ಆಯ್ತು, ಈಗ ನಾನು ಕೂಟಗಳ ವೈಸ್ ಹೇಳಿದ್ದೀನಿ. ಈಗ ಪಾರ್ಟಿ ವೈಸ್ ಬಂದಾಗ ಬಿ ಜೆ ಪಿಗೆ ಎಂಬತ್ತರಿಂದ ಎಂಬತ್ತೈದು ಸೀಟ್ಗಳು ಬರಬಹುದು, JDU ಅರವತ್ತರಿಂದ ಅರವತ್ತೈದು ಸೀಟ್ಗಳನ್ನು ಅವ್ರಿಗೆ ಬರಬಹುದು ಅಂತ ಸಮೀಕ್ಷೆ ಹೇಳ್ತಾ ಇದೆ. nitish kumar ಅವರ ಪಾರ್ಟಿಗೆ ಅರವತ್ತರಿಂದ ಅರವತ್ತೈದು, ಬಿ ಜೆ ಪಿಗೆ ಎಂಬತ್ತರಿಂದ ಎಂಬತ್ತೈದು ಅಂತ ಹೇಳಿ. ಇನ್ನೊಂದು ಕಡೆ RJD ಅಂತ ಬಂದಾಗ ಅರವತ್ತರಿಂದ ಅರವತ್ತೈದು ಸೀಟ್ಗಳು ಆರ್ ಜೆ ಡಿಗೆ ಬರಬಹುದು. RJD ಜೊತೆಗಿರೋದು ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ ಅವರಿಗೆ ಏಳರಿಂದ ಹತ್ತು, ಹಿಂದೂಸ್ತಾನ್ ಅವಾಮಿ ಮೋರ್ಚಾ ಇವರಿಗೆ ಅಂತ ಬಂದಾಗ ಮೂರರಿಂದ ಆರು ಸೀಟು. ಇವರು ಇತ್ತೀಚೆಗಷ್ಟೇ ಬಿ ಜೆ ಪಿ ಎಂದು ಸ್ವಲ್ಪ ಕಿತ್ತಾಡ್ಕೊಂಡ್ರು ಇವರು, ಬಿ ಜೆ ಪಿ ಜೊತೆಲೇ ಇರೋದು ಇವರು. ಅಲ್ಲ ರೀ, ನೀವು ಯಾವುದೋ ನಾಮಕೆ ಅವಸ್ಥೆಗೆ ಒಂದು ಸೀಟು ಐದು ಸೀಟು ಆರು ಸೀಟು ಕೊಡೋದಾದರೆ ನಾವ್ಯಾಕೆ ನಿಮ್ಮ ಜೊತೆ ಇರಬೇಕು, ಹದಿನೈದು ಇಪ್ಪತ್ತು ಸೀಟ್ ನನಗೆ ಬೇಕು ಅಂತ ಹೇಳಿ ಇವ್ರ ಕಡೆಯಿಂದ ಒಂದು ಮನವಿ ಕೂಡ ಹೋಗಿತ್ತು. ಇರಲಿ, ಇದೀಗ ಅವ್ರ ಪಾರ್ಟಿ ಚೆಕ್ ಮಾಡಿಕೊಂಡಾಗ ಮೂರಿಂದ ಆರು ಸೀಟ್ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಆಯ್ತಪ್ಪ, ಈಗ ಸಿ ಎಂ ಯಾರಾಗಬೇಕು ಅನ್ನೋ ಒಂದು ವಿಚಾರಕ್ಕೆ ಬಂದಾಗ, ಮುಖ್ಯಮಂತ್ರಿ ಯಾರಾಗಬೇಕು ಅನ್ನೋ ವಿಚಾರದಲ್ಲಿ nitish kumar ಅವರ ಪರವಾಗಿ ಸುಮಾರು ಇಪ್ಪತ್ತೇಳು ಪರ್ಸೆಂಟ್ ಜನ ಅಲ್ಲಿದ್ದಾರೆ. Tejashwi Yadav ಪರವಾಗಿ ಇಪ್ಪತ್ತೈದು ಪರ್ಸೆಂಟ್ ಇದ್ದಾರೆ. ಎರಡು ಪರ್ಸೆಂಟ್ ಸ್ವಿಂಗು ಈ ಕಡೆಯಿಂದ ಆ ಕಡೆಗೆ ಇದೆ ಅಂತ ಹೇಳಬಹುದಾಗುತ್ತೆ. prashant kishor ಸಿ ಎಂ ಆಗಿಬಿಟ್ರೆ ಬಿಹಾರ ಚೆನ್ನಾಗಿರುತ್ತೆ ಅಂತ ಹೇಳಿ ಹದಿನೈದು ಪರ್ಸೆಂಟ್ ಜನ ನಂಬ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಚಿರಾಗ್ ಪಾಸ್ವಾನ್ ಎಂಟು ಪರ್ಸೆಂಟ್, ರಾಮ್ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್, ಇವ್ರ ಪರವಾಗಿ ಒಂದು ಎಂಟು ಪರ್ಸೆಂಟ್ ಜನ ಅವ್ರ ಪರವಾಗಿ ಹೇಳ್ತಾ ಇದ್ದಾರೆ. ಆಯ್ತು, ಇನ್ನು ಜಾತಿ ಲೆಕ್ಕಾಚಾರಕ್ಕೆ ಬಂದ್ಬಿಡೋಣ ಬಿಹಾರದ ಕ್ವಿಕ್ಕಾಗಿ. ನಾವು ಎಸ್ ಸಿ ಮತಗಳು ಹತ್ತೊಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್ ಇದೆ ಬಿಹಾರದಲ್ಲಿ, ಎಸ್ ಸಿ ಮತ್ತು ಎಸ್ ಸಿ ಓಟ್ಗಳು. ಎಸ್ ಟಿ ಅಂತ ಬಂದಾಗ ಇದು ಒಂದು ಪಾಯಿಂಟ್ ಏಳು ಪರ್ಸೆಂಟ್ ಇರೋದು ಟ್ರೈಬು. ಹಿಂದುಳಿದ ವರ್ಗ ಇಪ್ಪತ್ತೇಳು ಪಾಯಿಂಟ್ ಒಂದು ಪರ್ಸೆಂಟ್ ಹಿಂದುಳಿದ ವರ್ಗದ ಜನ ಇಲ್ಲಿ ವಾಸ ಮಾಡ್ತಾರೆ. ಅತಿ ಹಿಂದುಳಿದವರು ಮೂವತ್ತಾರು ಪರ್ಸೆಂಟ್ ಇದ್ದಾರೆ. ಮೇಲ್ವರ್ಗದವರು ಹದಿನೈದು ಪಾಯಿಂಟ್ ಐದು ಪರ್ಸೆಂಟ್ ಜನ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗಾಗಿ ಲೆಕ್ಕಾಚಾರಗಳೇನು, ತಂತ್ರಗಳೇನು, ಪ್ರತಿತಂತ್ರಗಳೇನು, ಯಾವ ಥರ ಆಗಬಹುದಾಗಿದೆ ಬಿಹಾರ ಚುನಾವಣೆ ನೋಡ್ತಾ ಬರೋಣ. ಈ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮಗೆ ಗೋವಿಂದರಾಜು ಅವರಿದ್ದಾರೆ, ಬಿಜೆಪಿಯ ವಕ್ತಾರರು. ಸ್ವಾಗತ ನಿಮಗೆ ಗೋವಿಂದರಾಜು ಅವರು ಡಿಬೇಟ್ಗೆ.
ನಮಸ್ಕಾರ ಸರ್.
ಇನ್ನು ದಿನೇಶ್ ಹೇರೋಹಳ್ಳಿ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ದಿನೇಶ್ ನಿಮಗೆ ಒಂದು ಡಿಬೇಟ್ಗೆ. ಅಬ್ದುಲ್ ಮುನೀರ್ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಿಮಗೆ ಅಬ್ದುಲ್ ಮುನೀರ್. ಅಬ್ದುಲ್ ಮುನೀರ್, ಕಾಂಗ್ರೆಸ್ ಹೋದಂಥ ವೇಗ, ಯಾವ ಸ್ಪೀಡಲ್ಲಿ ಕಾಂಗ್ರೆಸ್ ಹೋದರೋ, ಸೊ ಆ ವೇಗದ ಒಂದು ರಿಸಲ್ಟು ನಂಬರ್ಗಳಲ್ಲಿ ಸಮೀಕ್ಷೆ ಮಟ್ಟದಲ್ಲಿ ಮಾತ್ರ ಮಾತಾಡ್ತಾ ಇದ್ದೀನಿ, ಸಮೀಕ್ಷೆಯೇ ಪರಮ ಸತ್ಯ ಅಂತ ನಾನು ಇಲ್ಲಿ ಅದ್ರ ಬಗ್ಗೆ ವಕಾಲತ್ತನ್ನು ವಹಿಸ್ತಾ ಇಲ್ಲ. ಆ ವೇಗದ ನಂಬರ್ ಇದು ಸ್ವಲ್ಪ ಜಾಸ್ತಿ ರಿಫ್ಲೆಕ್ಟ್ ಆಗಬೇಕಾಗಿತ್ತು ಅಂತ ಕಾಂಗ್ರೆಸ್ಗೆ.
ನಿಜ, ನಮಗೆ Rahul Gandhi ಅವರು ಏನು ವೋಟ್ ಚೋರ್ ಗದ್ದಿ ಚೋರ್ ಅನ್ನುವ ರ್ಯಾಲಿನ ಸಾವಿರದ ಮುನ್ನೂರು ಕಿಲೋಮೀಟರ್ ರ್ಯಾಲಿ ಮಾಡಿದರು.
ಹ್ಞೂ
ಇಡೀ ಭಾರತನೇ ನೋಡ್ತು ಏನು Rahul Gandhi ಅವರಿಗೆ ಯಾವ ಥರ ಜನ ಬೆಂಬಲ ಇತ್ತು. ಜನ ಪಕ್ಷಾತೀತವಾಗಿ ಹೊರಗಡೆ ಬಂದರು. ಅದು ಕೇವಲ ನಾನು ಕಾಂಗ್ರೆಸ್ನ ಬೆಂಬಲಿಗರು ಬಂದಿದ್ರು ಅಂತ ಹೇಳಲಿಲ್ಲ. ಜನ ಹೊರಗಡೆ ಬಂದರು, ಜನರ ಜೊತೆಯಲ್ಲಿ Rahul Gandhi ಅವರು ಬೆರೆತರು, ಜನರ ಸಮಸ್ಯೆಗಳನ್ನು ಕೇಳಿದ್ರು. ಆ ರೀತಿಯಲ್ಲಿ ನೋಡಿದಾಗ ಖಂಡಿತವಾಗ್ಲೂ ಈ ಸಮೀಕ್ಷೆ ಅದು ಸತ್ಯಕ್ಕೆ ಹತ್ತಿರವಾಗಿದೆ ಅಂತ ನಮಗಂತೂ ಅನ್ಸೋದಿಲ್ಲ. ಮತ್ತು ಸಮೀಕ್ಷೆ ಅಂತ ಹೇಳಿದಾಗ ಸ್ಯಾಂಪಲ್ ಸೆಲೆಕ್ಷನ್ ಮೇಲೆ ಹೋಗುತ್ತೆ. ಸೊ ಸ್ಯಾಂಪಲ್ ಸೆಲೆಕ್ಷನ್ ಹೇಗೆ ನಡೆಯುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಖಂಡಿತವಾಗ್ಲೂ ಅವರು ಏನು ತೋರಿಸಿದ್ದಾರೆ ಅದು ಸತ್ಯಕ್ಕೆ ತುಂಬ ದೂರವಾಗಿತ್ತು.
ಹ್ಞೂ
ಆ ನಂಬರ್ ಅಲ್ಲ.
ಓಕೆ ಹ್ಞೂ
ನಮಗೆ ಕಳೆದ ಬಾರಿ ನಾವು ಎಪ್ಪತ್ತು ಸೀಟಲ್ಲಿ ಕಂಟೆಸ್ಟ್ ಮಾಡಿದ್ದೀವಿ, ಅದರಲ್ಲಿ ಹತ್ತೊಂಬತ್ತು ಸೀಟ್ ಗೆದ್ದಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಬಿ ಜೆ ಪಿಯ ವೋಟ್ ಶೇರ್ಗಳನ್ನು ನೀವು ಗಮನಿಸಿದ್ರೆ, ನೀವು ಎಂ ಪಿ ಎಲೆಕ್ಷನ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೂ ಹಾಗೂ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಗೂ ಸಹ ಎರಡೂ ಪಾರ್ಟಿದು, ಆ nitish kumar ಅವರದ್ದು ಎನ್ ಡಿ ಯು ಆಗಿರ್ಬೋ ಎನ್ ಡಿ ಯು ಪಾರ್ಟಿ ಇಬ್ಬರದ್ದು ಸೇರ್ಬಿಟ್ಟು ಬಿಜೆಪಿ ಮತ್ತು nitish kumar ಇಬ್ಬರದ್ದು ಮೂರುವರೆ ಮೂರುವರೆ ಪರ್ಸೆಂಟ್ ಡೌನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಇಲ್ಲ ವಿಧಾನಸಭೆ ಬೇರೆ ಕ್ಯಾಲ್ಕುಲೇಷನ್ ಇದೆ ಅನ್ನೋದಾದ್ರೆ ವಿಧಾನಸಭಾ ಚುನಾವಣೆಗೂ ಸಹ ಎರಡ್ ಸಾವಿರದ ಹದಿನೈದಕ್ಕೂ ಮತ್ತೆ ಎರಡ್ ಸಾವಿರದ ಇಪ್ಪತ್ತಕ್ಕೂ ಸಹ ಅಗೇನ್ ಇವರು ಡೌನೇ ಆಗಿದ್ದಾರೆ ವಿನಃ ಇವರು ಗ್ರಾಫ್ ಮೇಲೆ ಏಳಲಿಲ್ಲ. ಅಂದ್ರೆ ಮೋದಿಯವರು ಇಡೀ ದೇಶದ ವಿಷಯ ಹಿಡ್ಕೊಂಡೇ ಬಿಹಾರ್ ಜನತೆ ಮುಂದೆ ಹೋದಾಗ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಅಂದ್ಮೇಲೆ ಖಂಡಿತವಾಗ್ಲೂ ಪಲ್ಟು ಕುಮಾರ್ ಅಂತ ಫೇಮಸ್ ಆಗಿದ್ದಾರೆ. ಜನರಿಗೆ ಸಾಕಾಗ್ಬಿಟ್ಟಿದೆ, nitish kumar ಅವರು ನೋಡಿನೂ ಸಹ ಸಾಕಾಗಿದೆ. ಸೊ ಆದ್ರಿಂದ ಖಂಡಿತವಾಗ್ಲೂ ಎನ್ ಡಿ ಎ ಈ ಬಾರಿಯಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ ಅನ್ನೋದು ಸತ್ಯ.
ನಿತೀಶ್ ಕುಮಾರ್ಗೆ ಸಾಕಾಗಿಲ್ಲ ಅಲ್ಲಿ.
ಅಲ್ಲ, nitish kumar ಸಾಕಾಗೋದೇ ಇಲ್ಲ. ಯಾಕೆ ನೀವು ನಿಮ್ ನೀವು ಡಾಟಾ ತಗೊಂಡ್ರೆ ಗೊತ್ತಾಗತ್ತೆ ಅವ್ರು ಎಷ್ಟು ಬಾರಿ ಹಾ
ಒಂಬತ್ತು ಬಾರಿ ಸಿ ಎಂ ಆಗಿರೋದು ಅವರು. ಅವ್ರಿಗೆ ಸಾಕಾಗಿ ಸುಸ್ತೇ ಆಗಲ್ಲ ಅವ್ರಿಗೆ.
ಸುಸ್ತಾಗಲ್ಲ ಅನ್ನೋದು.
ಪಲ್ಟ್.